Hi hello everyone, welcome to Rekha Rohi YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ತಮ್ಮನ್ನೆಲ್ಲ ನೋಡ್ತಿ ನೋಡೇ ಇರ್ತೀರಾ. ಹೌದು, ನೇಕ್ಷಾ ಮೇಡಮ್ ಅವರು ಇವತ್ತು ಒಂದು ರೆಸಿಪಿ ವಿಡಿಯೋನ ಮಾಡ್ತಿದ್ದಾರೆ. ಅದು ಏನು ರೆಸಿಪಿ ಅನ್ನೋದನ್ನ ಕಂಪ್ಲೀಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದನ್ನು ಟೇಸ್ಟ್ ಮಾಡೋರು ಯಾರು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ದಯವಿಟ್ಟು ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತೀನಿ. Okay, hi madam, Neksha madam hi, welcome ಮಾಡಿ ಮೇಡಮ್ ನಿಮ್ಮ ಚಾನಲ್ಗೆ. ನೇಕ್ಷಾ ಮೇಡಮ್ ಫುಲ್ ಬ್ಯುಸಿ ನೋಡಿ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಒಂದು ಕಡೆ ಫೋನಲ್ಲಿ ಮಾತಾಡಿಕೊಂಡು ಅಡುಗೆ ಮಾಡ್ತಿದ್ದಾರೆ. ಅಪ್ಪ ಹಾಂ ಹಾಂ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೇ. ಮೇಡಮ್ ಇವರೆಲ್ಲ ನಿಮ್ಗೆ ಗೆಸ್ಟಾ ಮೇಡಮ್? ಇವರೆಲ್ಲ ನಿಮ್ಗೆ ಗೆಸ್ಟಾ? ಓಕೆ ಓಕೆ ಮೇಡಮ್, ಆಯಿತು. ಹಾಗೆ ನಿಜವಾದ ಲೈಟ್ರನ್ನೇ ತಗೊಬಂದಿದ್ದಾರೆ ಮೇಡಮ್ ಅವರು ನೋಡಿ. ಹಾಯ್ ಮಾಡಿ ಚಿನ್ನ ಎಲ್ರಿಗೂ. Welcome to Neksha cooking channel. ಒಂದ್ರಲ್ಲಿ ನೋಡಿ ಕಡಲೆ ಬೀಜ ಇಟ್ಕೊಂಡಿದ್ದಾಳೆ ಒಂದ್ರಲ್ಲಿ. ಇದನ್ನೆಲ್ಲ ನಾನು ಕೊಟ್ಟಿರೋದಲ್ಲ ನಿಜ, ಅವಳೇ ಹೋಗಿ ಫ್ರಿಜ್ಜಲ್ಲಿ ತಗೊಬಂದಿರೋದು. ಓಕೆನಾ? ನೋಡಿ, ಒಂದು ಸ್ವಲ್ಪ ಕ್ಯಾರೆಟ್ ತಗೊಬಂದಿದ್ದಾಳೆ, ಬೀನ್ಸ್ ಕಾಳುಗಳು ತಗೊಬಂದಿದ್ದಾಳೆ, ಆಮೇಲೆ ಬೀನ್ಸ್ ತಗೊಬಂದಿದ್ದಾಳೆ, ಸ್ವಲ್ಪ ಮೆಂತ್ಯ ಸೊಪ್ಪು ತಗೊಬಂದಿದ್ದಾಳೆ. ಅದು ಅಲ್ಲದೆ ನಿಜವಾದ ಲೈಟ್ರನ್ನು ಕೂಡ ತಗೊಬಂದಿದ್ದಾಳೆ. ನೋಡಿ, ಎಲ್ಲ ಒಟ್ಟಿಗೆ ಹಾಕಿ ರೆಸಿಪಿ ಮಾಡ್ತಿದ್ದಾಳೆ. ಇದನ್ನ ನಾನು ಟೇಸ್ಟ್ ಮಾಡ್ಬೇಕಂತೆ. ಹಾಗೆ ಇಲ್ಲಿ ಸ್ವಲ್ಪ ಪ್ರಾಣಿಗಳನ್ನ ಇಟ್ಕೊಂಡಿದ್ದಾಳೆ, ಶಿಪ್ಪು, ಗೋಟು, ಆರ್ಟ್ಸ್ ಎಲ್ಲ. ನೋಡಿ ಆಡಿದ್ಲು. ಅಯ್ಯೋ, ನೀನು ಮಾಡಿರೋ ಅಡುಗೆ ನಾನು ತಿಂದು ಏನಾಗಬೇಡ ನೇಕ್ಷಾ. ಸ್ಟವ್ ಆನ್ ಮಾಡಿಬಿಟ್ಟೆ ಹೋಗಿದೆಯಲ್ಲ, ಸೀದೋಗ್ತೈತೆ ಎಲ್ಲ ಇಲ್ಲಿ. ಹ್ಮ್ ಸೀದೋಗ್ತೈತೆ ನೇಕ್ಷಾ, ಆಫ್ ಮಾಡು ಹೋಗ್ಲಿ ಸ್ಟವ್ನ. ಆಫ್ ಮಾಡ್ತಾವಳೆ. ಅಯ್ಯೋ ನೇಕ್ಷಾ, ಕತೆ ನೇಕ್ಷಾ. ಈಗ ಏನು ರೆಸಿಪಿ ಮಾಡಿದ್ದೀರಾ ಮೇಡಮ್ ನೀವು? ಪ್ಲೀಸ್ ಎಕ್ಸ್ಪ್ಲೇನ್ ಮಾಡಿ ನಮಗೊಂದು ಸ್ವಲ್ಪ. ಓಕೆ, ಇದೇನು ಮೇಡಮ್ ಇದು? ಏನು? ಕ್ಯಾರೆಟು. ಮೇಡಮ್ ಇದು ಬೀನ್ಸ್. ಮೇಡಮ್ ಆಯ್ತಾ ಮೇಡಮ್ ಈಗ ಅಡುಗೆ ನಿಮ್ಮದು ಆಗೋಯ್ತಾ? ಕೊಡಿ ಮೇಡಮ್ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ.
ನಾವೇ ಟೇಸ್ಟ್ ಮಾಡೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಮೆಲ್ ಅಂತೂ ಕೇಳಂಗಿಲ್ಲ, ಗಮ್ ಅಂತಿದೆ. ಮೇಡಮ್ ಕೊಡಿ ಮೇಡಮ್,
ತಾಯಿ.
ಇನ್ನೂ ಸ್ವಲ್ಪ ಹೊತ್ತಿರ್ಬೇಕಂತೆ. ಮೇಡಮ್ ಹೊಟ್ಟೆ ಹಸಿತಿದೆ ಮೇಡಮ್. ಹಲೋ ನೆಕ್ಸ್ಟ್ ಅವರೇ, ಮಾತೇ ಆಡಲ್ಲಪ್ಪ. ಮೇಡಮ್ ಪ್ಲೀಸ್, ಹೊಟ್ಟೆ ಹಸಿತಿದೆ ಕೊಡಿ ಮೇಡಮ್. ಇನ್ನು ಕಟ್ ಮಾಡ್ತಾನೆ ಇದ್ದಾರಪ್ಪ ಈ ಮೇಡಮ್. ನಿಮಗೆಲ್ಲ ಹೊಟ್ಟೆ ಹಸಿತಿದ್ಯಾ? ನಿಮಗೂ ಹೊಟ್ಟೆ ಹಸಿತಿದ್ಯಾ? ಇವ್ರು ಬೇಗ ಕೊಡಲ್ಲ ಅಡುಗೆನ. ಕೊಡಿ ಮೇಡಮ್, ಹೊಟ್ಟೆ ಹಸಿತಿದೆ.
ಕಾಯಿ ನಮ್ಮ
ಎಷ್ಟೊತ್ತು ಮಾಡ್ತೀರಪ್ಪ ನೋಡಿ, ಅಲ್ಲೇ ಒಂದು ಗಂಟೆ ಆಯಿತು. ಮೇಡಮ್ ರೀ ಮೇಡಮ್, ಏನು ಚಫಪ್ಪ ಇವರು. ಮೇಡಮ್ ನಿಮ್ದು ಎಷ್ಟು ಚಾನಲ್ ಇದೆ ಮೇಡಮ್ ಯೂಟ್ಯೂಬಲ್ಲಿ? ಹೇಳಿ ಮೇಡಮ್. ಮೇಡಮ್ ಹೋಗ್ಲಿ, ರೆಸಿಪಿ ನೇಮ್ ಅಂತ ಏನು ಅಂತನಾದ್ರೂ ಹೇಳಿ ಮೇಡಮ್. ರೀ ಹೇಳ್ರಿ ರೀ ಮೇಡಮ್.
ಕಾಕ.
ಆಯಿತು ಬಿಡಿ ಮೇಡಮ್, ನಾವು ಹೋಗ್ತೀವಿ ಹೋಟೆಲಲ್ಲಿ ತಗೊಬಂದು ತಿಂತೀವಿ. ಬನ್ನಿ ಎಲ್ಲರೂ ಹೋಗೋಣ, ಹೋಟೆಲ್ಗೆ ಹೋಗೋಣ ಬನ್ನಿ, ನಾವು ಬನ್ನಿ ಹೋಗೋಣ ಬನ್ನಿ. ಇವರು ಅಡುಗೆ ಮಾಡಲ್ಲ ಬೇಗ, ನಾವು ಹೋಟೆಲ್ಗೆ ಹೋಗಿ ತಿನ್ಕೊಬರೋಣ ಬನ್ನಿ. ಮತ್ತು ಕೊಡಿ ಮೇಡಮ್ ಬೇಗ, ಹೊಟ್ಟೆ ಹಸಿತಿದೆ. ಎಷ್ಟೊತ್ತು ಮಾಡ್ತೀರಾ ಮೇಡಮ್ ನೀವು? ನಿಮ್ದೊಂದೇ ಹೋಟೆಲ್ ಇರೋದು, ನಾವು ಬೇರೆ ಹೋಟೆಲ್ಗೆ ಹೋಗ್ತೀವಿ ಬಿಡಿ, ಕೊಡಿ ನಾವು ಇವ್ರನ್ನೆಲ್ಲ, ನಾವು ಬೇರೆ ಹೋಟೆಲ್ಗೆ ಹೋಗ್ತೀವಿ.
ಕಾಕ.
ರೀ ಮೇಡಮ್ ಹೊಟ್ಟೆ ಹಸಿತಿದೆ ಮೇಡಮ್ ನಮಗೆ. ಅಯ್ಯೋ ಅದನ್ನೇ ತಿಂತವ್ರಿ ಮೇಡಮ್. ಸಿ ಮೇಡಮ್, ನೀವೇನು ಮೇಡಮ್, ನೀವು ತಿಂದ್ಬಿಟ್ಟು ನಮಗೆ ಕೊಡ್ತೀರಲ್ಲ ಮೇಡಮ್ ನೀವು. ಅಯ್ಯೋ ಮೇಡಮ್, ನೀವು ತಿಂದು ಅದನ್ನೇ ತಿಂತೀರಲ್ಲ ಮೇಡಮ್. ಥೂ ಬೇಡ, ನಮಗೆ ಫುಡ್ ಪಾಯ್ಸನ್ ಆಗ್ಬಿಡುತ್ತೆ, ಹೋಗ್ತೀವಿ ಕೊಡಿ ಮೇಡಮ್, ನಾವು ಬೇರೆ ಹೋಟೆಲ್ಗೆ ಹೋಗ್ತೀವಿ ಕೊಡಿ. ರೀ ಮೇಡಮ್ ಹೊಟ್ಟೆ ಹಸಿತಿದೆ, ಕೊಡ್ರಿ ನಮಗೂ ಸ್ವಲ್ಪ ಕೊಡಿ. ಥೂ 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 ಥೂ, ಏನು ಮೇಡಮ್ ಉಪ್ಪೆಲ್ಲ ಜಾಸ್ತಿ ಹಾಕಿದ್ದೀರಾ, ಬೇಡ ನಮಗೆ, ಬೇಡ ನಮಗೆ. ಬನ್ನಿ ಹೋಗೋಣ, ಬೇರೆ ಹೋಟೆಲ್ಗೆ ಹೋಗೋಣ ಬನ್ನಿ ನಾವು. ಏ ಮೇಡಮ್ ಟೇಸ್ಟ್ ಮಾಡಿ ಮೇಡಮ್ ನೀವು, ಚೆನ್ನಾಗಿಲ್ಲ ನಿಮ್ಮದು ಅಡುಗೆ. ಥೂ ಬೇಡ. ಏನು ಮೇಡಮ್ ನೀವು ಬಂದಿರೋ ಕಸ್ಟಮರ್ನ ಈ ರೀತಿನ ಟ್ರೀಟ್ ಮಾಡೋದು ನೀವು? ಜೀ ನೋಡಿ ನೋಡಿ, ಕೇಳಿ ಬನ್ನಿ ಇಲ್ಲಿ ಮೇಡಮ್ ಮಾಡ್ತಿರೋದು ನೋಡಿ ಬನ್ನಿ ನೀವು. ನೋಡಿ ಫ್ರೆಂಡ್ಸ್, ನೋಡಿ ಇಲ್ಲಿ, ಆ ಅವ್ ಆ ಮೇಡಮ್ ಬಾಯಿಗೆ ಹಾಕೊಂಡಿರೋದನ್ನೇ ಉಗಿದು ಬಿಟ್ಕೊಡ್ತಾರೆ ನಮಗೆ. ಏನು ಮೇಡಮ್ ನೀವು? ಥು.
ಬನ್ನಿ, ನಾವು ಬೇರೆ ಬೇರೆ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಬರೋಣ.
ಕಾಕಾ.
ಈ ಮೇಡಮ್ ಸರಿ ಇಲ್ಲಪ್ಪ. ಈ ಮೇಡಮ್ ಹೋಟೆಲಲ್ಲಿ ಚೆನ್ನಾಗಿರ್ಲಿಲ್ಲ ಊಟ, ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ನಾವು ಪಕ್ಕದ ಹೋಟೆಲ್ಗೆ ಹೋಗ್ತಿದ್ದೀವಿ. ಇವ್ರನ್ನ ಫೇಸ್ ನೋಡ್ಕೊಳ್ಳಿ, ಯಾರು ಕೂಡ ಇವ್ರ ಹೋಟೆಲಿಗೆ ಹೋಗಿ ಊಟ ಮಾಡಬೇಡಿ. ಮೇಡಮ್, ನಿಮ್ಮ ಹೋಟೆಲ್ ನೇಮೇನು? ನೆಕ್ಸ್ಟ್ ಹೋಟೆಲ್ ಅಂತ. ಇವ್ರ ಹೋಟೆಲ್ಗೆ ಯಾರು ಕೂಡ ಬರಬೇಡಿ, ಹಿಂಗೆ ತಿಂತಾರೆ, ಅದನ್ನೇ ಉಗಿದ್ಬಿಟ್ಟು ಕೊಡ್ತಾರೆ. ಯಾರು ಕೂಡ ಇವ್ರ ಹೋಟೆಲಿಗೆ ಬರಬೇಡಿ. ನೋಡಿ, ಇವ್ರ ಫೇಸ್ ನೋಡ್ಕೊಳ್ಳಿ, ಇವ್ರದ್ದು ಇದೇ ಫೇಸು. ಮೇಡಮ್, ನಿಮ್ಮ ಫೇಸ್ ತೋರಿಸಿ ಮೇಡಮ್ ಅವರಿಗೆ, ನೆನ್ಪಿಟ್ಕೊಳ್ಳಿ, ನೋಡ್ಕೊಂತೀರಿ. ನೋಡಿ ಯಪ್ಪ, ಇಲ್ಲಿಲ್ಲೇ ಚೆಲ್ಕತ್ತಾರೆ, ಸ್ವಲ್ಪನೂ ಕ್ಲೀನ್ ಇಲ್ಲ ಇವ್ರ ಹೋಟೆಲಲ್ಲಿ. ಆ ಚೀ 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 ಯಪ್ಪ ದೇವ್ರೆ. ಮೇಡಮ್, ನೀವೇ ಮಾಡ್ಕೊಂಡು ನೀವೇ ತಿನ್ಬಿಡಿ, ನಿಮ್ಮ ಹೋಟೆಲಿಗೆ ನಾವು ಬರೋಲ್ಲ. ವಾಪಸ್ ಕೊಡಿ ನಮ್ಮ ದುಡ್ಡು. ರೀ ಮೇಡಮ್, ದುಡ್ಡು ಕೊಡ್ರಿ ವಾಪಸ್ ನಮ್ಮದು. ಹಲೋ ನೆಕ್ಸ್ಟ್ ಅವರೇ, ನಮ್ಮದು ದುಡ್ಡು ಕೊಡ್ರಿ. ನೋಡಿ, ದುಡ್ಡು ಕೊಡಿ ಅಂದ್ರೆ ಕೊಡ್ತಿಲ್ಲ. ಬನ್ನಿ ಪಾಪು, ನಾವು ಹೋಗೋಣ. ದುಡ್ಡು ಕೊಡ್ರಿ ಮೇಡಮ್, ನೀವು ಚೆನ್ನಾಗಿ ಮಾಡಿಲ್ಲ. ನೋಡಿ ಇಲ್ಲಿ, ಇದು ಯಾರು ತಿಂತಾರ್ರಿ ಊಟನ? ಹಾ, ಏನು ಅಷ್ಟು ಬುದ್ಧಿ ಇಲ್ವಾ ನಿಮಗೆ? ದುಡ್ಡು ಇಸ್ಕೊಂತೀರಾ, ಚೆನ್ನಾಗಿರೋ ಅಡುಗೆ ಮಾಡೋಕ್ಕಾಗಲ್ವಾ ನಿಮಗೆ? ಆಹಾ, ದೊಡ್ಡದಾಗಿ ಹಾಕೊಂಡಿದ್ದೀರಾ ನೆಕ್ಸ್ಟ್ ಹೋಟೆಲ್ ಅಂತ. ಕೊಡಿ ನಮ್ದು ದುಡ್ಡು ಕೊಡಿ ವಾಪಸ್ ನೀವು. ನೋಡಿ ಗಾಯ್ಸ್, ಈ ಫೇಸ್ ನೆನ್ಪಿಟ್ಕೊಳ್ಳಿ, ಇವ್ರ ಹೋಟೆಲ್ಗೆ ಯಾರು ಬರಬೇಡಿ. ನೋಡಿ, ಮುಖ ತಿರುಗಿಸ್ಕೋತಾರೆ ನೋಡಿ. ಓಕೆ, ಬಾಯ್ ಮಾಡಿ, ಬಾಯ್ ಮಾಡ್ರಿ ರೀ ಮೇಡಮ್, ಬಾಯ್ ಮಾಡ್ರಿ. ಕೋಪ ಬಂದ್ಬಿಟ್ಟಿದೆ ನೋಡಿ. ಇದು ಕ್ಯಾರೆಟ್ ಅಲ್ವಾ ಅಂತೆ. ಇದು ಉಗಿದು ಅಲ್ಲಲ್ಲೇ ಉಗಿದ್ಬಿಟ್ಟು ಅಲ್ವಾ ಮಾಡಿದ್ದಾರೆ ಇಲ್ಲೆಲ್ಲ. ಪಾಪ ಇವೇನ್ ಸದ್ಯದಲ್ಲೇ ಸತ್ತೋಗ್ತವೆ ಇವ್ರು ಮಾಡಿರೋ ಅಡುಗೆ ತಿಂದು. ನೋಡಿ, ಅಲ್ಲೇ ಕೂಡಾಕಂತವ್ರೆ. ಅವೆಲ್ಲ ಮಿಕ ಮಿಕ ಅಂತ ನೋಡ್ತಾವೆ ಅವ್ರು ಮಾಡೋದ್ನ, ಅಲ್ವಾ ಮೇಡಮ್? ಇದೇನ್ ಮಾಡ್ತಿದ್ದೀರಾ? ವಾವ್, ಏನ್ ರೆಸಿಪಿ ಇದು? ಸಿಪ್ಪೆ ಅಂತೆ. ಈಗ ಇದನ್ನೆಲ್ಲ ನಾನು ಟೇಸ್ಟ್ ಮಾಡ್ಬೇಕಾ? ಇದನ್ನೆಲ್ಲ ಮಾಡ್ಬಿಟ್ಟು ಇವ್ರಿಗೆ ಕೊಡ್ತೀರಾ? ಇವರೆಲ್ಲ ಯಾರು?
ಹುಳಿ.
ಅವ್ರಿಗೆ ಕೊಡ್ತೀರಾ?
ಕೈ.
ಹಾ?
ಕೈ.
ಗಿಣಿ, ಡಕ್.
ಕೈ.